ಪಂಜುಗಳು ಮೇಲೆ ಹತ್ರಪ್ಪಿ, ಎಲ್ಲ ಮೇಲೆ ಹತ್ರ, ಮೇಲೆ ಹತ್ರ.
ಬಂಧುಗಳೇ, ಇವತ್ತು ಕೋರೆಗಾಂವ್ ವಿಜಯೋತ್ಸವವನ್ನು ಹೊಸಕೋಟೆ ತಾಲೂಕಿನಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳು, ಒಕ್ಕೂಟಗಳು ಮೂಲೆ ಮೂಲೆಗಳಿಂದ ಪ್ರತಿ ಹಳ್ಳಿಯಿಂದ, ಪ್ರತಿ ಮನೆಯಿಂದ ಈ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ್ದೀರಾ. ವಿಜಯೋತ್ಸವಕ್ಕೆ ನಾವೆಲ್ಲರೂ ನಿಮ್ಗೆ ಚಿರಋಣಿಯಾಗಿರ್ತೀವಿ. ಪೊಲೀಸ್ ಇಲಾಖೆಗೆ, ಮಾಧ್ಯಮದವರಿಗೆ, ಎಲ್ಲ ನನ್ನ ಕುಲಬಾಂಧವರಿಗೂ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ರಿಗೂ ತುಂಬಾ ಸಂತೋಷ ಆಗ್ತದೆ. ಇದೇ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಹೊಸಕೋಟೆ ಬಂದ್ ವಿಚಾರವಾಗಿ ಅನೇಕ ನಮ್ಮ ಹಿರಿಯ ನಾಯಕರ ಹತ್ರ ಮಾತಾಡಬೇಕಾಗಿದೆ. ನಮ್ಮ ಅಮಿತ್ ಶಾ ವಿರುದ್ಧ ಹೋರಾಟಕ್ಕೆ ಬಂದ್ ಮಾಡಬೇಕಾಗಿದೆ. ಹಿರಿಯ ನಾಯಕರ ಜೊತೆ ನಾವು ಕೂಲಂಕುಷವಾಗಿ ಮಾತನಾಡಿ ಮುಂದಿನ ದಿನಗಳಲ್ಲಿ ಹೊಸಕೋಟೆ ಬಂದ್ ಮಾಡುವಂತ ವ್ಯವಸ್ಥೆಯನ್ನು ಸಹ ಮಾಡ್ತಾ ಇದ್ವಿ. ಈ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಬೆಳಿಗ್ಗೆಯೂ ಸಹ ಕೆ ಬಿ ಸರ್ಕಲ್ ನಿಂದ ಅಂಬೇಡ್ಕರ್ ಭವನದವರೆಗೂ ಮೆರವಣಿಗೆ ಆದ ನಂತರ ಕಾರ್ಯಕ್ರಮವಿರುತ್ತೆ. ಎಲ್ಲರೂ ಭಾಗವಹಿಸಬೇಕು. ಕುಟುಂಬ ಸಮೇತರಾಗಿ ಎಲ್ಲರೇ ಆಗಮಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಚಿರಋಣಿಯಾಗಿರ್ತಾರೆ.
ಸಾರ್ವಜನಿಕ ಬಂಧುಗಳು, ಹಿತಚಿಂತಕರು, ಹಿತೈಷಿಗಳು, ವಿಚಾರವಂತರು, ಮಕ್ಕಳು ಸೇರಿಕೊಂಡು ಇವತ್ತು ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತವಾಗಿ ನಾವು ಈ ದಿನ ಪಂಜಿನ ಮೆರವಣಿಗೆಯನ್ನ ಮಾಡಿದ್ದೇವೆ. ನಾವು ಪಂಜಿನ ಮೆರವಣಿಗೆ ನಮ್ಮ ಸ್ವಾಭಿಮಾನ ಸಂಕೇತ ಅಂತ ನಾವಂತೂ ಹೇಳಲಿಕ್ಕೆ ಬಯಸ್ತೇವೆ. ಯಾಕೆ ಅಂತಂತಂದ್ರೆ ಸಾವಿರದ ಎಂಟುನೂರ ಹದಿನೆಂಟರ ಹಿಂದೆ ನಮ್ಮ ಜೀವನ, ದಲಿತರ ಜೀವನ ಬಹಳಷ್ಟು ನಿರ್ಗತಿಕವಾಗಿತ್ತು. ಪ್ರತಿಯೊಂದು ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳು ಈಚೆ ಬರಲಿ ಬರ್ಲಿಕ್ಕಾಗ್ತಿರ್ಲಿಲ್ಲ. ಪ್ರತಿಯೊಬ್ಬ ಒಬ್ಬ ಮನೆಯಲ್ಲೂ ಕೂಡ ವಿದ್ಯಾಭ್ಯಾಸಕ್ಕೆ ಕುಂಠಿತ ಆಗಿತ್ತು. ನಮ್ಮ ದಲಿತರ ಬಾಳು ಶೋಚನೀಯವಾಗಿತ್ತು. ಯಾರಾದರೂ ದಲಿತರ ಮನೆಯಲ್ಲಿ ಹೆಣ್ಣು ಮಗಳು ದೊಡ್ಡೋಳಾದ್ರೆ ಅಥವಾ ಮದುವೆ ಮಾಡಿದ್ರೆ ಆ ಹೆಣ್ಣು ಮಗಳನ್ನ ಈ ಇಲ್ಲಿ ಇರ್ತಕ್ಕಂಥ ಪೇಶ್ವೆಗಳು ಅವ್ರನ್ನ ಅನುಭವಿಸಬೇಕಾಗಿತ್ತು. ಅದರ ತರುವ ಬ್ರಿಟಿಷರಿಗೆ ಮತ್ತು ಎರಡನೇ ಬಾಜಿರಾಯನಿಗೆ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಬ್ರಿಟಿಷರು ಗೆಲ್ತಾ ಇದ್ರು, ಎರಡನೇ ಬಾಜಿರಾಯ ಸೋಲ್ತಾನೆ ಇದ್ದ. ಹಾಗಾಗಿ ನಾವು ಮೂಲ ನಿವಾಸಿಗಳು, ನಾವು ನಮಗೂ ಅಂದ್ರೆ ಯುದ್ಧ ಮಾಡುವಂತ ಶಕ್ತಿ ನಮಗಿದೆ ಅಂತ ಎರಡನೇ ಬಾಜಿರಾಯನ ಹತ್ರ ಹೋಗಿ ಸಿದ್ದನಾಯಕನ ತಂಡ ಒಂದು ವಿಚಾರನ ಮಂಡಿಸ್ತದೆ, ನಾವು ಇದರಲ್ಲಿ ನಿಮ್ಗೆ ಕೈ ಜೋಡಿಸ್ತೀವಿ ಅಂತ. ಅವ್ರು ಹೇಳ್ತಾರೆ, ಎರಡನೇ ಬಾಜಿರಾಯ, ನೀವು ಯಾವುದೇ ಕಾರಣಕ್ಕೂ ಯುದ್ಧಕ್ಕೆ ನೀವು ಬರೋದು ಬೇಡ, ನಿಮ್ಮ ಅವಶ್ಯಕತೆ ನಮ್ಗಿಲ್ಲ ಅಂತ. ಆದ್ರೂ ಕೂಡ ಅವ್ರು ಮತ್ತೊಮ್ಮೆ ಸೋಲ್ತಾರೆ. ಮತ್ತೆ ಬಾಜಿರಾಯನ್ನ ಮತ್ತೆ ಅವ್ರ ಹತ್ರ ಹೋದಾಗ ಅವರು ನಮ್ಮ ಸ್ವಾಭಿಮಾನ ಸಂಕೇತ ಯುದ್ಧ ನಾವು ಮಾಡಿ ಗೆಲ್ಲೇ ಗೆಲ್ತೀವಿ, ಆದ್ರೆ ಒಂದೇ ಒಂದು ಕಂಡೀಷನ್ಗಳನ್ನ ಇಡ್ತಾರೆ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ಕಲ್ಪಿಸುವ ನಿಟ್ಟಿನಲ್ಲಿ ಎಲ್ಲ ಕಡೆನೂ ಶಾಲೆಗಳನ್ನು ತೆರೀಬೇಕು ಮತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಆ ಸ್ವಾಭಿಮಾನ ಕೊಡಬೇಕು, ಯಾವುದೇ ಕಾರಣಕ್ಕೂ ಹೆಣ್ಣುಮಕ್ಕಳ ಜೊತೆ ಯಾವುದೇ ಥರ ಕೆಟ್ಟದ ನಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆ ದಿನ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನ ಈಗ ಬರೀತಾರೆ. ಅದು ಆವಾಗ ನಡೆದಂಥ ಘಟನೆ, ಅದು ಯಾರಿಗೂ ಗೊತ್ತಿರಲ್ಲ. ರಾತ್ರಿ ಅಂದ್ರೆ ಇಡೀ ರಾತ್ರಿ ಸಾವಿರದ ಎಂಟುನೂರ ಹದಿನೆಂಟರ ಹಿಂದೆ ಇದರಲ್ಲಿ ಯುದ್ಧ ನಡೀತದೆ. ಯಾರಿಗೆ? ಎರಡನೇ ಬಾಜಿರಾಯನಿಗೆ ಮತ್ತೆ ನಮಗೆ ಯುದ್ಧ ನಡೆದಾಗ ದೊಡ್ಡ ಹೋರಾಟ ನಡೀತದೆ. ಪೂರ್ತಿ ಅಂದ್ರೆ ನಮ್ಮ ಮಹರ್ ಸೈನಿಕರು ಐನೂರು ಜನ ಇರ್ತಾರೆ, ಅವ್ರು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚಿನ ಜನ ಅವ್ರಿರ್ತಾರೆ. ಅಂದ್ರೆ ರಾತ್ರಿ ಹಗಲು ಯುದ್ಧ ಮಾಡಿ ಆ ಯುದ್ಧನ ಗೆದ್ಕೊಂಡು ಬರ್ತಾರೆ. ಅದರಲ್ಲಿ ಇಪ್ಪತ್ತೆರಡು ಜನ ನಮ್ಮ ಮೊಹರ್ ಸೈನಿಕರು ತೀರ್ಕೊಳ್ತಾರೆ. ಆಗ ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ಆ ಮೊಹರ್ ರೆಜಿಮೆಂಟ್ ಆಗಿ ಆ ಇಪ್ಪತ್ತೆರಡು ಜನಗಳನ್ನ ತೀರ್ಕೊಂಡಿರ್ತಕ್ಕಂಥದನ್ನ ನಾವು ಪೂನಾಯಿಂದ ನಾವು ಹನ್ನೊಂದು ಕಿಲೋಮೀಟರ್ ನೋಡ್ಬೇಕಾಗ್ತದೆ. ಅಂದ್ರೆ ಪೂನಾಯಿಂದ ನಾವು ಮುಂದೆ ಹೋದಾಗ ನಾವು ಕಾಣಬಹುದಾಗ್ತದೆ. ಅದೇ ಜನವರಿ ಒಂದನೇ ತಾರೀಕು ರೆಜಿಮೆಂಟ್ ಮಾಡಿರ್ತಕ್ಕಂಥದ್ದು ದಿನ. ಅವತ್ತು ನಾವು ಎಲ್ಲರೂ ಕೂಡ ಅಲ್ಲಿಗೆ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ದಿನಗಳಲ್ಲೇ ಅವರಿಗೆ ನಮನವನ್ನು ಸಲ್ಲಿಸಿ ಗೌರವವನ್ನು ಕೊಟ್ಟು ಬರ್ತಿದ್ರು. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಸ್ತಕಗಳಲ್ಲಿ ಓದಿ ತಿಳ್ಕೊಂಡು ಅದು ನಮ್ಗೆ ಇವತ್ತು ಗೊತ್ತಾಗಿದೆ. ನಿಜಕ್ಕೂ ನಾವು ಈ ದಿನ ಇನಿಸೇಗಿ ನಾವೆಲ್ಲ ಮಾಡ್ತಕ್ಕಂಥದ್ದು ನಮಗೆ ಹೊಸ ವರ್ಷ ಮುಖ್ಯ ಅಲ್ಲ, ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಕೊಟ್ಟು ಹೋದ್ರಲ್ಲ, ಅಂದ್ರೆ ಯುದ್ಧ ಮಾಡಿ ಹೋದ ಸಿದ್ಧನಾಯಕರು, ಅದು ಮುಖ್ಯ ಆಗಿದೆ ನಮಗೆ ಬಂಧುಗಳೇ. ಸ್ವಾಭಿಮಾನ ಸಂಕೇತ ಇವತ್ತು ನಮ್ಮ ಹೆಣ್ಮಕ್ಳು, ನಮ್ಮ ಸಾರ್ವಜನಿಕ ಬಂಧುಗಳು, ಪ್ರತಿಯೊಂದು ಜಾತಿ ಹೆಣ್ಣು ಮಕ್ಕಳು ಕೂಡ ಇವತ್ತು ಸುಖ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದಾರೆ. ಆದ ಕಾರಣನೇ ಆ ಸಿದ್ಧನಾಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಮತ್ತೊಮ್ಮೆ ಎರಡು ಎರಡ್ನೂರ ಹದಿನಾರನೇ ಆರನೇ ಭೀಮ್ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್.
ಇವತ್ತು ಪಂಜಿನ ಮೆರವಣಿಗೆ ನಡೆಸಿದ್ರಿ ಸ ಮೂವತ್ತೊಂದನೇ ತಾರೀಕು ಇವತ್ತು. ಲೈಕ್ ಇದೇ ರೀತಿನಲ್ಲಿ ಶಿರೂರಿಂದ ಏನು ನಮ್ಮ ಮಹಾರ್ ಸೈನ್ಯ ಇತ್ತು, ಅದು ಮು ಇಪ್ಪತ್ತೇಳು ಕಿಲೋ ಇಪ್ಪತ್ತೇಳು ಮೈಲ್ಗಳು ವಾಕ್ ಮಾಡ್ತಾರೆ, ಇಡೀ ರಾತ್ರಿ ವಾಕ್ ಮಾಡ್ತಾರೆ. ಇಡೀ ರಾತ್ರಿ ವಾಕ್ ಮಾಡಿ ನಾಳೆ ಬೆಳಿಗ್ಗೆ ಬಂದು ಇಳಿತಾರೆ ಕೊರೆಗಾಂವ್ ಹಳ್ಳಿನಲ್ಲಿ ಒಂಬತ್ತು ಗಂಟೆಗೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆನೇನೆ ಏನೋ ಈ ಬಾಜಿರಾಯನ ಸೈನ್ಯ ಇತ್ತು, ಅದು ಅಟ್ಯಾಕ್ ಮಾಡುತ್ತೆ. ನಾಳೆ ಒಂಬತ್ತು ಗಂಟೆ ರಾತ್ರಿಗೆ ವಿಜಯೋತ್ಸವ ಆಚರಿಸ್ತಾರೆ. ಸೊ ನಾವು ಸಹ ಮಹಾರ್ ಸೈನಿಕರ ತರನೇ ಈಗ ಅಲ್ಲಿಂದ ಇಲ್ಲಿವರೆಗೂ ಪಾದಯಾತ್ರೆ ಮಾಡಿದ್ದೀರಿ. ಅದೇ ರೀತಿ ಮಹಾರ್ ಸೈನಿಕರು ಅವತ್ತು ಸಹ ಪಾದ ಪಾದಯಾತ್ರೆ ಮಾಡಿದ್ರು. ಏನು ಮಹಾರ್ ಸೈನ್ಯ ನಡ್ಕೊಂಡು ಬಂದಿತ್ತು. ಆ ವಿಜಯೋತ್ಸವದ ನಾಳೆ ವಿಜೃಂಭಣೆ ಇದೆ, ವಿಜಯೋತ್ಸವನ ಆಚರಿಸೋ ವಿಜೃಂಭಣೆ ಇದೆ. ನಾಳೆ ಒಂಬತ್ತು ಗಂಟೆಗೆ ವಿಜಯೋತ್ಸವನ ಆಚರಿಸ್ತಾರೆ. ಇದು ಯಾರ ವಿರುದ್ಧ ಅಂತಂದ್ರೆ ಮನು ಮನುಸ್ಮೃತಿಯ ವಿರುದ್ಧ, ಮನುವಾದಿಗಳ ವಿರುದ್ಧ. ಅವ್ರಿಗೇನು ಸಿಟ್ಟಿತ್ತು, ಸೆಡವಿತ್ತು, ಕೋಪ ಇತ್ತು, ಅದನ್ನ ತೀರ್ಸ್ಕೊಂಡಂತ ಜನ ಬರೀ ಐನೂರು ಜನ ಮಹಾರ್ ಜ ಸೈನಿಕರು ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆ ಸೈನಿಕರನ್ನ ಸದೆ ಬಡಿತಾರೆ. ಸೊ ಇದು ಆ ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪ್ರಥಮ ಬಾರಿಗೆ ಜನವರಿ ಒಂದನೇ ತಾರೀಕು ಆ ಜಾಗನ ಗುರುತಿಸಿ ಅಲ್ಲೋಗಿ ವೀರ ನಮನ ಸಲ್ಲಿಸ್ತಾರೆ. ಅದರಿಂದ ಆಚೆಗೆ ಬಾಬಾ ಸಾಹೇಬರು ಬದುಕಿದ್ದ ಅಷ್ಟೂ ದಿನನೂ ಅಲ್ಲೋಗಿ ಅಲ್ಲಿ ಸಲ್ಯೂಟ್ ಮಾಡ್ತಾ ಇದ್ರು. ಅದರ ಅಂಗವಾಗಿ ನಮ್ಮ ಇತಿಹಾಸ ಏನಿದೆ, ಚರಿತ್ರೆ ಏನಿದೆ, ಬಾಬಾ ಸಾಹೇಬ್ ಅದೇ ಹೇಳಿದ್ದಾರೆ. ಬಲಿ ಕೊಡೋದಾದ್ರೆ ಬಲಿ ಕೊಡೋದಾದ್ರೆ ಕುರಿ ಕೋಳಿಗಳ ಕೋಳಿಗಳನ್ನ ಬಲಿ ಕೊಡ್ತಾರೆ, ಆದ್ರೆ ಸಿಂಹಗಳನ್ನಲ್ಲ. ನಮ್ದು ಸಿಂಹರಾಶಿ, ನಾವು ಸಿಂಹಗಳು. ಹಾಗಾಗಿ ಆ ತರದ್ದು ಒಂದು ನಿಮ್ಮ ನಿಮ್ಮಲ್ಲಿ ಕಿಚ್ಚು ಬರಬೇಕು, ನಮ್ಮ ಇತಿಹಾಸ ಇದು ಅಂತ ಬಾಬಾ ಸಾಹೇಬರು ತೋರಿಸ್ಕೊಟ್ಟಿದ್ದಾರೆ. ಅದರಂತೆ ನಾಳೆ ಆ ವಿಜಯೋತ್ಸವ ನಡೀತಾ ಇದೆ. ಅದು ಎಲ್ರಿಗೂ ನೀವು ಬಂದು ಅದನ್ನ ಸೆಲೆಬ್ರೇಟ್ ಮಾಡ್ಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕಂತ ಎಲ್ಲರನ್ನೂ ಕೇಳ್ಕೊಂತೀನಿ. ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ.
ಕೆಇಬಿ ವೃತ್ತದಿಂದ ಏನು ತಾಲೂಕು ಕಚೇರಿ ಮುಂಭಾಗದವರೆಗೆ ಹೊಸಕೋಟೆ ತಾಲೂಕಿನ ಪ್ರಗತಿಪರ ದಲಿತ ಒಕ್ಕೂಟ ಸಂಘಟನೆಗಳಿಂದ ಏನು ಭೀಮ್ ಕೋರೆಂಗಾವ್ ಇನ್ನೂರ ಆರನೇ ವಿಜಯೋತ್ಸವದ ಪ್ರಯುಕ್ತ ಪಂಜಿನ ಮೆರವಣಿಗೆ ಹಮ್ಮಿಕೊಂಡಿದ್ದು, ಇವತ್ತಿನ ದಿನ ನಮ್ಮ ಪೊಲೀಸ್ ಇಲಾಖೆ ಸಹಕಾರದಿಂದ ಹಾಗೂ ನಮ್ಮ ಎಲ್ಲ ದಲಿತರ ಮುಖಂಡರ ಸಹಕಾರದಿಂದ ತುಂಬ ನಮ್ಮ ಮಾಧ್ಯಮದವರ ಪತ್ರಕರ್ತರ ಅವರ ಇದರಿಂದ ಇವತ್ತಿನ ತುಂಬ ವಿಜೃಂಭಣೆಯಿಂದ ನಡೆದಿದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ದಲಿತ ಒಕ್ಕೂಟ ಸಂಘಟನೆಗಳ ಪದಾಧಿಕಾರಿಗಳ ಮುಖಂಡರಿಗೆ ಮತ್ತು ಬಂದಂಥ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಎಲ್ಲ ಸಂಘಟನೆ ವತಿಯಿಂದ ಇವತ್ತು ಭೀಮ ವಂದನೆಗಳು ತಿಳಿಸ್ತಾ ಇವತ್ತಿನ ದಿನ ತಮ್ಮ ಗಮನ ಕೊಡ್ತೇವೆ. ಅದೇ ರೀತಿ ನಾಳೆ ಬೆಳಗ್ಗೆ ನಡೆಯುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ತಾಲೂಕಿನ ಎಲ್ಲರೂ ಬಂದು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಇವತ್ತಿನ ತಮ್ಮ ಗಮನ ಕೊಡ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್. ಜೈ.